ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹೇಳಿ.
ಸರ್, ಇದು ಯಾವುದು ಸೂಪರ್ ಕ್ಯಾರಿನ ಇದು?
ಹೌದು, ಸೂಪರ್ ಕ್ಯಾರಿ 2021.
Suzuki Super Carry ಅಲ್ಲ?
ಹೌದು, Suzuki Super Carry 2021, petrol variant.
Petrol variant ಇದೆ.
ಮೈಲೇಜ್ ಬಂದುಬಿಟ್ಟು 16 ಬರುತ್ತೆ.
ಹಾಂ.
ಹ್ಞೂ. ಸಿಂಗಲ್ ಓನರು, 17,500 ಓಡಿದೆ.
21. 17,000 ಹೊಡೆಯುತ್ತೆ ಗಾಡಿ.
ಹೌದು.
23 ಮಾಡಲ್, ಸಿಂಗಲ್ ಓನರ್.
ಹ್ಞೂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಣ್ಣ?
FC, insurance ಎಲ್ಲ ಫ್ರೆಶ್ಶು.
ಪೆಟ್ರೋಲ್ 18 16 ಬರುತ್ತೆ ಮೈಲೇಜು.
ಹೌದು.
ಲೋನ್ ಇದೆಯಾ ಗಾಡಿ ಮೇಲೆ ಏನಾದ್ರು?
ಇಲ್ಲ ಸರ್, ಆನ್ ಕ್ಯಾಶ್ ಇದೆ.
ಕ್ಯಾಶ್ ಎಲ್ಲ ಐತೆ. ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಇಂಜಿನ್ ಕಂಡೀಷನ್ ಎಲ್ಲ 17,000 ಓಡಿದೆ ಸರ್.
17,000 ಹೊಡೆಯುತ್ತೆ.
ಕಾರ್ ಇದ್ದಂಗಿದೆ, ಕಾರ್ ಇದ್ದಂಗೆ.
ಮತ್ತೆ ಸ್ಪೀಡ್ ಎಲ್ಲ ಚೆನ್ನಾಗಿ ಹೋಗುತ್ತೆ ಗಾಡಿ?
ಹೌದು. ಶೋರೂಮಲ್ಲಿ ತೋರ್ಸ್ಕೊಂಬರಲಿ. ಗಾಡಿ ಅದೇ ಟೆಸ್ಟಿಗಿದೆ, ಒರ್ಜಿನಲ್ ಗಾಡಿ.
ಒರಿಜಿನಲ್ ಗಾಡಿ.
ಹ್ಞೂ.
ಇವಾಗ ಗಾಡಿ ಇರೋದ್ರ ಲೊಕೇಶನ್ ಇದು?
ಸರ್, ಇದು ಬಂದುಬಿಟ್ಟು ಶಿವಮೊಗ್ಗದಲ್ಲಿ ಬಸ್ ಸ್ಟ್ಯಾಂಡ್ ಬ್ಯಾಕ್ ಸೈಡ್ ಬರುತ್ತೆ.
Shivamogga bus stand back side ಬರುತ್ತೆ.
ಹೌದು.
Extra fitting wheel cap, door visor ಎಲ್ಲ?
ಗಾಡಿ ready to use, mint condition ಇದೆ. ಆಯಿಲ್ ಚೇಂಜ್ ಮಾಡ್ಕೊಳ್ಳೋದು ಬೇಡ.
ಹಾಂ ಹಾಂ ಆಯಿಲ್ ಚೇಂಜ್ ಆಗೈತೆ.
ಆಯಿಲ್ ಚೇಂಜು ಆಗಿದೆ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ ಗಾಡಿದು?
ಕ್ಲಚ್ ಪ್ಲೇಟು ಹೊಸದು.
ತೊಟ್ಟಿ ಚೆನ್ನಾಗಿದೆ ಹಿಂದ್ಗಡೆ ಬ್ಯಾಕ್ ಸೈಡ್?
ಸರ್, ಫೋಟೋದಲ್ಲಿ ಹೇಗಿದೆಯೋ ಹಾಗೆ ಇದೆ ಸರ್, ತುಂಬ ಚೆನ್ನಾಗಿದೆ ಗಾಡಿ.
ಇದು ಎಷ್ಟು ಹೇಳ್ತೀರಾ ಈ ಗಾಡಿಗೆ ರೇಟು?
ಇದು ರೇಟು ಫೈನಲ್ ಕಾಸ್ಟ್ ಬಂದುಬಿಟ್ಟು ಒಂದು 3.20 ಬಂದರೆ ಕೊಡ್ತೀನಿ.
3.20.
ಹಿಂದ್ಗಡೆ ಎರಡು ಹೊಸ ಟೈರ್ ಇದೆ. ಹೊಸ ಟೈರ್ ಇನ್ನೂ ಫಿಟ್ಟಿಂಗ್ ಮಾಡಿಲ್ಲ.
ಹಾಂ ಹಾಂ
ಫಿಟ್ಟಿಂಗ್ ಮಾಡಿಸ್ಕೊಡ್ತೀನಿ.
3.20ಕ್ಕೆ ಫೈನಲ್ ಕೊಡ್ತೀರಾ? ಈ ಗಾಡಿಗೆ ಲೋನ್ ಸಿಗುತ್ತಾನ?
ಹಾಂ, ಲೋನ್ ಆಗುತ್ತೆ, 3.5 ಲೋನ್ ಆಗುತ್ತೆ. 3.5 ಲಕ್ಷ ಲೋನೇ ಆಗುತ್ತೆ.
ಇವಾಗ ಎಷ್ಟು ಹೇಳ್ತೀರಾ ಗಾಡಿ ರೇಟು?
ಸರ್, 3.20 ಫೈನಲ್ಲು.
320.
3.20 ಲೋನು.
ಹಾಂ ಹಾಂ ಹಾಂ
3.5 ಲೋನ್ ತೊಗೊಂಡು ಹೋಗಿದ್ದಾರೆ.
ಹಾಂ ಹಾಂ ಹಾಂ
ಮೇಲ್ಗಡೆ ಹೆಚ್ಚುವರಿ ಹಣ ಬಂದರೆ ಅವ್ರಿಗೆ ವಾಪಸ್ ಕೊಡ್ತೀವಿ. ಫುಲ್ ಲೋನ್ ಮಾಡ್ತಾರೆ ಮಾಡ್ಬೋದು, ಬಟ್ ಡೌನ್ ಪೇಮೆಂಟ್ ಮಾಡಬೇಕು. FC, insurance ಅದು ಡೌನ್ ಪೇಮೆಂಟ್ ಮಾಡಿದರೆ ಗಾಡಿ ಏನಿದೆಯೋ ಅದು ಹೆಚ್ಚುವರಿ ಹಣ ಬಂದರೆ ಅವ್ರಿಗೆ ವಾಪಸ್ ಕೊಡ್ತೀವಿ.
ನೀವು 3.20ಕ್ಕೆ ಫೈನಲ್ ಕೊಡ್ತೀರಾ?
ಹೌದು.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ 3.20ಗೆ ಗಾಡಿ ಕೊಡಿ ಅಣ್ಣ.
Okay.
Thank you.
Thank you.